ಮೈ ತುಂಬಾ ಹೋರಾಟ ಮಾಡ್ಬೇಕು ನಾವು. ಪಾಪ ಅಯ್ಯೋ ಪಾಪ ಅಲ್ಲ, ನಮ್ಮ ನಮ್ಮ ಮಕ್ಕಳಲ್ಲ ಅಂತ ಕಣ್ಣೀರು ಒರ್ಸ್ಬಿಟ್ಟು ಅವಿನ ಕೋರ್ಟ್ಗೆ ಹಾಕ್ತಿದ್ನಂತೆ. ಯಾವತ್ತ ನನ್ನ ಕೈಯಾಗ ಸಿಕ್ಕಿದ್ರೆ ಅಡ್ಡ ಬಡ್ಡ ಕೊಯ್ದು ಬಿಡ್ತಿದ್ದೆ. ಅವ್ನು ಮಕ್ಕಳು ಬೆಂಕಿ. ಇಂಥ ಬಂಡಿಗೆಟ್ಟು ಸರ್ಕಾರ ನಾನು ಜೀವನದಾಗ ನೋಡಿಲ್ಲ.
ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಈ ವಿಡಿಯೋವನ್ನೊಮ್ಮೆ ನೋಡ್ಕೊಂಡು ಬರೋದಕ್ಕಿಂತ ಮುಂಚಿತವಾಗಿ ಈ ಹೋರಾಟವನ್ನು ಯಾಕೆ ಮಾಡ್ತಾ ಇದ್ದಾರೆ ಎನ್ನುವಂತಹ ವಿಷಯಗಳನ್ನು ಒಂದೆರಡು ನಿಮಿಷ ತಿಳಿಸ್ತಾ ಹೋಗ್ತೇನೆ. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಏನಿದೆ, ಇವರು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕಾರ್ಮಿಕ ಇಲಾಖೆ ಸಚಿವರು ಏನಿದ್ದಾರೆ ಸಂತೋಷ್ ಲಾಡ್ ಅವರಿಗೆ ಒಂದು ಮನವಿ ಪತ್ರವನ್ನು ಕೊಡುವ ಮುಖಾಂತರವಾಗಿ, ಹೋರಾಟವನ್ನು ಮಾಡುವುದರ ಮುಖಾಂತರವಾಗಿ ಇವರು ಮನವಿಯನ್ನು ಸಲ್ಲಿಸಿರ್ತಾರೆ. ಇವರು ಒಂದಿಷ್ಟು ಕೆಲವೊಂದಿಷ್ಟು ಬೇಡಿಕೆಗಳನ್ನು ಇಟ್ಟಿದ್ದಾರೆ. ಆ ಬೇಡಿಕೆಗಳು ಏನು ಅಂತಂದರೆ, ದಿನಾಂಕ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರ ಹಾಗೂ ಕಾರ್ಮಿಕ ಇಲಾಖೆ ವೇತನ ಪರಿಷ್ಕರಣೆ ಮಾಡಿ ಕರಡು ಅಧಿಸೂಚನೆ ಏನು ನೋಟಿಫಿಕೇಷನನ್ನು ಹೊರಡಿಸಿತ್ತು, ಆ ಕನಿಷ್ಠ ವೇತನ ತಕ್ಷಣ ಜಾರಿ ಮಾಡಬೇಕು ಎನ್ನುವಂತಹ ವಿಚಾರವಾಗಿ. ಈಗ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಹತ್ತು ಹನ್ನೆರಡು ಸಾವಿರದಲ್ಲಿ ಇವತ್ತೇನು ಬದುಕಲಿಕ್ಕೆ ಆಗ್ತಕ್ಕಂತಹ ಸಂಭವನೇ ಇಲ್ಲ. ಅಂತಹ ಸಂದರ್ಭದಲ್ಲಿ ಇವರು ಒಂದಿಷ್ಟು ಬೇಡಿಕೆಗಳನ್ನು ಇಡ್ತಾ ಹೋಗ್ತಾರೆ. ಕನಿಷ್ಠ ವೇತನ ತಿಂಗಳಿಗೆ ಮೂವತ್ತಾರು ಸಾವಿರ ರೂಪಾಯಿ ನಿಗದಿ ಮಾಡಿ ಜಾರಿಗೊಳಿಸಬೇಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಎನ್ನುವಂಥ ಆದೇಶದಡಿ ಇವರು ಮೂವತ್ತಾರು ಸಾವಿರ ರೂಪಾಯಿಯನ್ನು ನಿಗದಿ ಮಾಡಿ ಅನ್ನುವಂತಹದ್ದು ಕೇಳಿರ್ತಕ್ಕಂಥದ್ದು. ನಂತರವಾಗಿ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಿ ಸರ್ಕಾರವೇ ನೇರವಾಗಿ ವೇತನ ಪಾವತಿಯನ್ನು ಮಾಡಬೇಕು ಎನ್ನುವಂತಹದ್ದು. ಈ ಮೂರನೇ ಪಾಯಿಂಟ್ ಏನಿದೆ ನೋಡಿ, ಇದು ಸ್ಪಷ್ಟವಾಗಿ ಹೊರಗುತ್ತಿಗೆ ಪದ್ಧತಿಯನ್ನು ರದ್ದು ಮಾಡಬೇಕು ಎನ್ನುವಂತಹದ್ದು, ನೇರವಾಗಿ ವೇತನ ಪಾವತಿಯನ್ನು ಮಾಡಬೇಕು ಎನ್ನುವಂಥದ್ದು. ಯಾಕಂತ ಕೇಳ್ರಿ, ಈ ಹೊರಗುತ್ತಿಗೆ ಏಜೆನ್ಸಿ ಏನಿರುತ್ತೆ ಅವರಿಗೆ ಬರ್ತಕ್ಕಂಥದ್ದು, ಉದಾಹರಣೆಗೆ ನಾನು ಹೇಳೋದಾದರೆ ಒಂದು ಇಪ್ಪತ್ತು ಸಾವಿರ ಅವರಿಗೆ ಅಮೌಂಟ್ ಹೋಗುತ್ತೆ ಅಂತಂದರೆ ಅದರಲ್ಲಿ ಒಂದು ಹತ್ತು ಹತ್ತು ಸಾವಿರ ಅಥವಾ ಹನ್ನೆರಡು ಸಾವಿರ ಮಾತ್ರ ಇವರಿಗೆ ಗುತ್ತಿಗೆದಾರರಿಗೆ ಹಣವನ್ನು ಪಾವತಿ ಮಾಡ್ತಕ್ಕಂಥದ್ದು. ಅಂದರೆ ಇನ್ನು ಉಳಿಕಿದ್ದು ಏನಿದೆ ಅವರು ಕಮಿಷನನ್ನು ತೆಗೆದುಕೊಳ್ಳುತ್ತಾರೆ ಎನ್ನುವಂಥ ರೀತಿಯಲ್ಲಿ ಇರ್ತದೆ. ಹಾಗಾಗಿ ಒಂದಿಷ್ಟು ನೇರವಾಗಿ ಹಣ ಪಾವತಿ ಮಾಡಿದರೆ ಸರ್ಕಾರಕ್ಕೂ ಹಣ ಉಳಿತಾಯ ಆಗುತ್ತೆ, ಕಾರ್ಮಿಕರಿಗೂ ಕೂಡ ಅನುಕೂಲ ಆಗುತ್ತೆ ಎನ್ನುವಂಥ ವಿಚಾರ. ಈ ವಯೋನಿವೃತ್ತಿ ಏನಿದೆ, ಅರವತ್ತು ವರ್ಷಗಳವರೆಗೆ ಎಲ್ಲ ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ಸೇವಾ ಭದ್ರತೆ ಕೊಟ್ಟು ಕಾಯಂ ಮಾಡಬೇಕು ಎನ್ನುವಂಥದ್ದು. ಇನ್ನು ಐದನೇ ಪಾಯಿಂಟು, ಕಾರ್ಮಿಕ ಇಲಾಖೆ ಕಾನೂನು ಪ್ರಕಾರ ಕಡ್ಡಾಯ ವಾರದ ರಜೆ, ಇ ಎಸ್ ಐ ಮತ್ತು I D card, P F ತುಂಬಿದ ರಸೀದಿ, ವೇತನ ಚೀಟಿ, ಟೆಂಡರ್ದಾರರಿಂದ ಸರ್ವಿಸ್ ಸರ್ಟಿಫಿಕೇಟ್ ಆದೇಶ ಪತ್ರ ಕೊಡಬೇಕು ಎನ್ನುವಂತಹದ್ದು. ಆರನೇ ಪಾಯಿಂಟು, ಬಿ ಸಿ ಎಂ ಇಲಾಖೆಯರ ಬಾಲಕರ ಹಾಸ್ಟೆಲ್ಗಳಿಗೆ ಈ ಮೊದಲಿನಂತೆ ರಾತ್ರಿ ಕಾವಲುಗಾರರನ್ನು ನೇಮಕ ಮಾಡಿ ವಿದ್ಯಾರ್ಥಿಗಳ ಸುರಕ್ಷತೆ ಕಾಪಾಡಬೇಕು ಎನ್ನುವಂತಹ ವಿಚಾರವನ್ನು ಮುಂದಿಟ್ಟಿದ್ದಾರೆ. ವಿದ್ಯಾರ್ಥಿಗಳ ಸುರಕ್ಷತೆಯನ್ನು ಕಾಪಾಡುವಂತಹದ್ದು ಎಲ್ಲರ ಆದ್ಯ ಕರ್ತವ್ಯ ಆಗಿರುತ್ತೆ. ಆ ನಿಟ್ಟಿನಲ್ಲಿ ರಾತ್ರಿ ಕಾವಲುಗಾರರನ್ನ ನೇಮಕ ಮಾಡಬೇಕು ಎನ್ನುವಂತಹ ವಿಚಾರವನ್ನು ಇಟ್ಟಿದ್ದಾರೆ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ದ ದಿನಾಂಕ ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆದೇಶದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿದ್ದ ನೌಕರರನ್ನು ಕಡಿಮೆ ಮಾಡಬೇಕೆಂಬುದನ್ನು ತಕ್ಷಣ ವಾಪಸ್ಸು ಪಡೆದು ಈ ಹಿಂದಿನಂತೆ ನೌಕರರ ಸಂಖ್ಯೆಯನ್ನು ಮುಂದುವರಿಸಬೇಕು.
ಎನ್ನುವಂತಹ ವಿಚಾರವನ್ನು ಮುಂದಿಟ್ಟಿದ್ದಾರೆ. ಎಂಟನೇ ಪಾಯಿಂಟು, ನೇರ ನೇಮಕಾತಿಯಲ್ಲಿ ಕೆಲಸ ಕಳೆದುಕೊಂಡ ಎಲ್ಲ ಹೊರಗುತ್ತಿಗೆ ನೌಕರರನ್ನು ಮತ್ತೆ ಕೆಲಸಕ್ಕೆ ತೆಗೆದುಕೊಳ್ಳಬೇಕು ಎನ್ನುವಂಥದ್ದು. ಒಂಬತ್ತನೇದಾಗಿ, ತಮ್ಮ ಅಧ್ಯಕ್ಷತೆಯಲ್ಲಿ ಇಲಾಖೆಯ ಅಧಿಕಾರಿಗಳು ಏನಿದ್ದಾರೆ ಹಾಗೂ ಗುತ್ತಿಗೆದಾರರ ಸಭೆ ಕರೆದು ನೌಕರರ ಸಮಸ್ಯೆಗಳನ್ನು ಪರಿಹರಿಸಬೇಕು. ತಾವೆಲ್ಲರೂ ಕೂಡ ಇನ್ನ ಒಂದು ಒಟ್ಟಿಗೆ ಸಮನ್ವಯವಾಗಿ ಕರೆಸಿಕೊಂಡು ಒಂದು ಸಭೆಯನ್ನು ಮಾಡಬೇಕು. ಅದರಲ್ಲಿ ನೌಕರರ ಸಮಸ್ಯೆಗಳೇನಿದ್ದಾವೆ ಅವು ಅವುಗಳನ್ನು ಪರಿಹಾರ ಮಾಡ್ತಕ್ಕಂತಹ ಕೆಲಸಗಳನ್ನು ತಾವು ತಮ್ಮ ಸರ್ಕಾರ ಮತ್ತು ಮಾನ್ಯ ಕರ್ಮ ಕಾರ್ಮಿಕ ಸಚಿವರು ಏನಿದ್ದಾರೆ ಸಂತೋಷ್ ಲಾಡ್ ಅವರು, ಅವರು ಕೂಡ ಇನ್ನ ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಹೇಳ್ತಾ ಹೋಗ್ತಾರೆ. ಆದರೆ ಯಾವುದೂ ಕೂಡ ಕೆಲಸ ಆಗ್ತಾ ಇಲ್ಲ ಎನ್ನುವಂತಹ ಆ ಒಂದು ಅಳಲನ್ನು ಈ ನೌಕರರ ಸಂಘದವರು ಹೇಳ್ತಾರೆ ಎನ್ನುವಂಥದ್ದು. ಹತ್ತನೇದಾಗಿ, ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಕಳೆದ ಹದಿನೈದು ಇಪ್ಪತ್ತು ವರ್ಷಗಳಿಂದ ಹೊರಗುತ್ತಿಗೆಯಲ್ಲಿ ದುಡಿಯುತ್ತಿರುವ ಸೆಕ್ಯೂರಿಟಿ ಗಾರ್ಡ್ ಮತ್ತು ಸ್ವಚ್ಛತಾಗಾರರಿಗೆ ರಾಜ್ಯ ಸರ್ಕಾರದಿಂದ ಅನುದಾನ ಬಂದಿಲ್ಲವೆಂಬ ಕಾರಣಕ್ಕೆ ಅನುದಾನ ಬಂದಿಲ್ಲವೆಂಬ ಕಾರಣಕ್ಕೆ ಕಳೆದ ಹದಿಮೂರು ತಿಂಗಳುಗಳ ಬಾಕಿ ವೇತನ ಪಾವತಿ ಮಾಡಿಲ್ಲ. ಹೊರಗುತ್ತಿಗೆ ನೌಕರರ ಸಂಕಷ್ಟದ ಬದುಕನ್ನು ಅರ್ಥ ಮಾಡಿಕೊಂಡು ತಕ್ಷಣ ಅವಶ್ಯಕತೆಗೆ ಅನುಗುಣವಾಗಿ ಅನುದಾನ ಮಾಡಬೇಕು, ಅನುದಾನ ಬಿಡುಗಡೆ ಮಾಡಬೇಕು ಎನ್ನುವಂತಹ ವಿಚಾರ.
ಬಡವ್ರಂತ ಅವ್ರಿಗೆ ಕಣ್ಣಿಗೆ ಕಾಣಂಗಿಲ್ಲ. ಯಾವಾಗ ಕಾಣ್ತು ಅಂದ್ರೆ ಅವ್ರಿಗೆ ಓಟ್ ಹಾಕೋಕ್ ಮಾತ್ರ ಕಾಣ್ತೀವಿ ನಾವು. ಅವಾಗ ಅವ್ರಿಗೆ ಓಟ್ ಬೇಕಿರ್ತೈತೆ, ಬರ್ತಾರ. ನಮ್ ಕಷ್ಟ ಯಾರು ಕೇಳಕ್ಕಿಲ್ಲ. ಒಂದು ಕುಟುಂಬ ಇವಾಗ ಬದುಕ್ಬೇಕಂದ್ರೆ ಬರೀ ಹದಿನೈದು ಸಾವಿರ ಹನ್ನೆರಡು ಸಾವಿರದಾಗ ಬದುಕಕ್ ಸಾಧ್ಯವಾ? ಡಿ ಸಿಗೆ ಗೊತ್ತೈತೆ, ತಾಲೂಕ್ ಆಫೀಸರಿಗೆ ಗೊತ್ತೈತೆ, ಡಿಸ್ಟಿಕ್ ಆಫೀಸರಿಗೆ ಗೊತ್ತೈತೆ, ಆ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಗೊತ್ತೈತೆ ಇದು ಸುದ್ದಿ. ಆತೇನ ರೇಟ್ ಜಾಸ್ತಿ ಮಾಡಿರೋದು. ಆದ್ರೆ ಬಡವ್ರು ಹೆಂಗ್ ಬದುಕ್ತಾರಂತ ಯೋಚನೆ ಮಾಡಂಗಿಲ್ಲ. ಅವ್ರೇ ಕಚ್ಚಾಡ್ತಾರ. ನಾವು ಓಟ್ ಹಾಕಿ ಗೆಲ್ಸಿದ್ದಕ್ಕೆಲ್ಲ ಅವ್ರಿಗೆ ಕಚ್ಚಾಡೋದು. ನಾವೇ ಓಟ್ ಹಾಕಿ ಗೆಲ್ಸಿಲ್ಲ ಅಂದ್ರೆ ಅವ್ರ ಸರ್ಕಾರ ನಡ್ಸಕ್ ಆತತ್ತಾ? ಆತಿದ್ದಿಲ್ಲ. ಹಂಗ ನಮ್ಮನ್ನ ಬಡವ್ರನ್ನ ಹಾಸ್ಟ್ಲಿ ನೌಕರರ್ನ ಆ ಸಮಾನ ವೇತನಕ್ಕೆ ಸಮಾನ ಕೆಲಸ ಅಂತ ಸರ್ಕಾರನೇ ಹೇಳತ್ತೆ, ಸರ್ಕಾರನ ಕೊಡ್ಬೇಕು ನಮ್ಗೆ. ಆದ್ರೆ ಇಂಥ ಬಂಡಿಗೆಟ್ಟು ಸರ್ಕಾರ ನಾನು ಜೀವನದಾಗ ನೋಡಿಲ್ಲ, ಹುಟ್ಟಿದಾಗತ್ತ. ಇಂಥ ಬಂಡಿಗೆಟ್ಟು ಸರ್ಕಾರ ನಡ್ಸೋನು ಬ ಸರ್ಕಾರ ಎರಡು ಸೇರಿ ಬಂಡಿಗೆಟ್ರು. ಯಾಕಂದ್ರ ಬಡವ್ರನ್ನ ಆಯ ಅನಿಸ್ತದ ಸರ್ಕಾರ. ಗೆದ್ದು ಬಿಡ್ತೀವಿ ನಾವು, ಬಡವ್ರಿಗೆಲ್ಲ ಮಾಡಿಬಿಡ್ತೀವಿ. ಯಾರು ಮಾಡಂಗಿಲ್ಲ. ನಮ್ ಕಷ್ಟ ಯಾರನ್ನ ಕೇಳ್ತಾರ? ಡಿ ಸಿ ಕೇಳಂಗಿಲ್ಲ, ಸಮಾಜ ಕಲ್ಯಾಣ ಅಧಿಕಾರಿ ಕೇಳಂಗಿಲ್ಲ, ಯಾರು ಕೇಳಂಗಿಲ್ಲ. ಅವರೇ ವಾರ್ಡನ್ಗಳು ಒಯ್ಕೊಂತಿರ್ತಾರ, ನಮ್ಮನ್ನ ಯಾರು ಕೇಳಕ್ ಹೋತಾರ? ಅದ್ರಾಗ ಇದ್ದಿದ್ದ ಅನ್ನ ಪನ್ನ ಒತ್ತಿದ್ ಪತ್ತಿದ್ ಹಾಕ್ಯಂಬಂದ್ ತಿನ್ ತಿಂತಾರ ಬಿಡ, ಅವ್ರದೇನು ಅವ್ರದೇನ್ ಕೇಳ್ಬೇಕ ಅಂತಾರ. ಈ ಹೊರಗುತ್ತಿಗೆರಿಗಂತೂ ಕೊಂಬು ಬಂದ್ಬಿಟ್ಟ, ಇನ್ನ ಕೋರ್ಟ್ಗೆ ಹಾಕ್ತಿದ್ನಂತ. ಯಾವತ್ತ ನನ್ನ ಕೈಯಾಗ ಸಿಕ್ಕಿದ್ರೆ ಅಡ್ಡ ಬಡ್ಡ ಕೊಯ್ದು ಬಿಡ್ತಿದ್ದೆ. ಅವ್ನು ಮಕ್ಕಳು ಬೆಂಕಿ ಹತ್ತ ಬೆಳಗಾಂದಾನಂತ ಅವನು ಒಂದು ಎಸ್ I card ಕೊಟ್ಟಿಲ್ಲ. ಅವ್ನು ಮನೆ ಮುರ್ಕ ಎಸ್ I card ಒಂದು ಕೊಟ್ಟಿಲ್ಲ. ಮೊನ್ನೆ ಹಿಡ್ಕೊಂಡು ಜಿಂದಲೆಲ್ಲ ತಿರುಗಿನೇ ನನ್ನ ಗಂಡನ ಕರ್ಕೊಂಡು. ಯಾರು ತಗೊಂಬಂದಾರ ಹೇಳು ಎಸ್ I card? ಯಾರ್ದು ನಡಿತೈತೆ ಹೇಳು? ಯಾರು ತೋರ್ಸ್ಕೊಂಡಾರ? ಯಾರಿಲ್ಲ. ನಾವ್ ಎಷ್ಟು ವರ್ಷದಿಂದ ಕೆಲಸ ಮಾಡಕತ್ತೀವಿ ಇವಾಗ, ಯಾರು ಇಸ್ಕೊಂಡಿಲ್ಲ. ಆರ್ಡರ್ ಕಾಪಿ ಅಂತೂ ಯಾರಿಗೆ ಕೊಟ್ಟಿಲ್ಲ, ಯಾವ ಗುತ್ತಿಗೆದಾರ ಕೊಟ್ಟಿಲ್ಲ, ಯಾವ ಸಮಾಜ ಕಲ್ಯಾಣ ಅಧಿಕಾರಿ ಯಾರು ಬಂದ್ರೆ ಕೊಟ್ಟಿಲ್ಲ, ಯಾರು ಇಸ್ಕೊಟ್ಟಿಲ್ಲ ನಮ್ಗೆ. ನಮ್ಮದು ಕೇರನೇ ಇಲ್ಲ. ಏನು ಕತ್ಗಳು ಹೋದಂಗೆ ಓದಿವನ, ಅದೇನ್ ಅಂತಾರ ನೋಡು, ಬೇಕಿದ್ ಗಂಡ ಬಾಳೆ ಮಾಡ್ತಾರ ಅಂತಾರ ನೋಡು, ಹಂಗ ಆ, ಹೋಗೋದು. ಹುಡುಗರೆಲ್ಲ ಪಾಪ, ಅಯ್ಯೋ ಪಾಪ ಅಲ್ಲ, ನಮ್ಮ ನಮ್ಮ ಮಕ್ಕಳಲ್ಲ ಅಂತ ಕಣ್ಣೀರು ಒರ್ಸೋದು, ಅಳೋದು, ಅಳಿಸಿದಕ್ಕೆ ಹೊಟ್ಟೆ ತುಂಬ ಉಣ್ಸೋದು, ಆ, ಬರೋದು. ಅವ್ರು ಸಂಬಳ ಕೊಟ್ಟಾಗ ನಾವು ಇಸ್ಕೊಂಬೋದು. ಅವ್ರು ಎರಡು ತಿಂಗ್ಳಿಗೆ ಹಾಕ್ತಾರೋ ಮೂರು ತಿಂಗ್ಳಿಗೆ ಹಾಕ್ತಾರೋ ಏನೋ ಅದು ಗಮನಕ್ಕೆ ಎಲ್ಲ ನಾವು ಸ್ಟ್ರೈಕ್ ಮಾಡ್ತೀವಿ ನೋಡು, ಅವಾಗ ಎದ್ದು ಬಿಡ್ತೈತೆ ಅವ್ರಿಗೆ. ಸಂಬಳ ಮಾಡಕ್ಕೂ ಬಿಲ್ ಮಾಡ್ಕೋ, ಸಂಬಳ ಮಾಡಕ್ಕೂ ಬಿಲ್ ಮಾಡ್ಬೇಕಂತ. ಅಷ್ಟವರೆಗೆ ಅವ್ರಿಗೆ ನಮ್ದು ಗಮನ ಗಮನಕ್ಕನೇ ಇಲ್ಲ, ನಮ್ಮ ಬಡವ್ರದ್ದು ಗಮನಕ್ಕನೇ ಇಲ್ಲ. ನಾವು ಬಡವ್ರು ಏನು ಮಾಡ್ಬೇಕಂದ್ರೆ ಕೈ ತುಂಬ ಕೆಲಸ ಮಾಡ್ಬೇಕು, ಕೈ ತುಂಬ ಸಂಬಳ ತಗೋಬೇಕು, ಮೈ ತುಂಬ ಹೋರಾಟ ಮಾಡ್ಬೇಕು ನಾವು.